ಕೈಲಾಸವೇನ.
ಕಲ್ಬೆರ್ಕೆ ಎಣ್ಣೆ.
ಯಾವ ಅಂದ ಅವನು ಕಲ್ಬೆರ್ಕೆ ಅವನು?
ನಾನ್ ಕಣ ಮನ್ಮಥ.
ಓ ಡಾಕ್ಟ್ರು ಮಣ್ಮೇತ, ಥೂ ನಿನ್ ಬಾಯಿಗೆ ಮಣ್ಣಾಕ. ನನ್ನ ಹೆಣ್ಣನ ಕಲ್ಬೆರ್ಕೆ ಅಂತೀಯ? ನೀನ್ ಕಲ್ಬೆರ್ಕೆ, ನೀನ್ ಮಾತ್ರ ಕಲ್ಬೆರ್ಕೆ, ನೀನ್ ಹಿಂಗೆ ಸನ್ ಕಲ್ಬೆರ್ಕೆ.
ಥೂ ಮುಚ್ಚ ಬಾಯಿ ಕಂತ್ರಿ ಕಜ್ಜಿ ನಾಯಿ ನನ್ ಮಗನೇ. ನಂದು ಒರಿಜಿನಲ್ ಇಂಜೆಕ್ಷನ್ ಕೆಳಗಿಂದ ಇಟ್ರೆ ಮೇಲ್ ಬಂದ್ಬಿಡ್ಬೇಕು.
ಏನು?
ಸೂಜಿ. ಲವ್, ಜನಗಳಿಗೆ ಒಳ್ಳೆ ಎಣ್ಣೆ ಮಾರು, ಈ ತರ ಕಲ್ಬೆರ್ಕೆ ಎಣ್ಣೆ ಮಾರ್ಬೇಡ. ನೀನ್ ಮಾರೋ ಎಣ್ಣೆಯಿಂದ ತಿಂಡಿ ತಿಂದವರು ನನ್ನ ಹತ್ರ ಬರ್ತಾವ್ರೆ, ವಾಂತಿ ಬೇದಿ ಅಂತ.
ಯಾಕೆ? ಕಪ್ಪೆ ನನ್ ಮಗನೇ, ನೀನೇನ್ ಮಹಾ ಸರಿಯಾಗಿ ಸಿರಂಜ್ ಹಿಡ್ಕೊಂಡು ಇಂಗ್ಲೀಷ್ ಕೊಡಕ್ಕೆ ಬರಾಕಿಲ್ಲ. ನನ್ನ ಹೆಣ್ಣನ್ನ ಕಲ್ಬೆರ್ಕೆ ಅಂತೀಯ. ವಾಂತಿ ಅಂತ ಬಂದ್ರೆ ಬೇರೆ ಇಂಗ್ಲೀಷ್ ಕೊಡ್ತಿದೀಯ, ಬೇದಿ ಅಂತ ಬಂದ್ರೆ ಚಳಿ ಇಂಗ್ಲೀಷ್ ಕೊಡ್ತಿದೀಯ. ಹಿಂಗೆ ಒದ್ರಾಡಿದ್ರೆ ಮಗನೇ ಕೈ ಎಣ್ಣೆ ಕೂಳ್ ತಿಂದರೆ ಗೇಡೊಬ್ಬ ಮಾಡ್ತೀನಿ ಹುಷಾರ್. ಏ ಅಪ್ಪ, ಡೇಂಜರ್ ನನ್ ಮಗ ಕಣ್ರಿ.
ಲೇ ಎಣ್ಣೆ ಡಬ್ಬ ಸಿಕ್ಕು ಮಗನೇ, ಆಸ್ಪತ್ರೆಯಲ್ಲಿ ನಾನಿನ್ ಬರ್ತೀನಿ.
ನಿಂಗೆ ಡೆಲಿವರಿ ಕೇಸ? ಅದ್ಯಾವ ತಾಯಿನೋ ಇವಳತ್ರ ಡೆಲಿವರಿ ಮಾಡ್ಸತ್ತಿರೋಳು. ಆ ತಾಯಿ ಕತೆ ಇವತ್ತು ಶ್ರೀಮತ್ ರಮಾರಮಣ ಗೋವಿಂದ ಗೋವಿಂದ.
ಮೊಟ್ಟೆ ಬೇಕೇನ್ರಿ ಮೊಟ್ಟೆ? ನಾಟಿ ಕೋಳಿ ಮೊಟ್ಟೆ, ಫಾರಂ ಕೋಳಿ ಮೊಟ್ಟೆ, ಎಲ್ಲೂ ಯಾರು ತಿಂದಿರಬಾರ್ದು ಬಾತ್ ಕೋಳಿ ಮೊಟ್ಟೆ. ಯಾವ್ಯಾವ ತರ ಮೊಟ್ಟೆ ಬೇಕೋ ಆ ತರ ಮೊಟ್ಟೆ ಇದೆ. ಯಾರಿಗೆ ಬೇಕ್ರಿ ಮೊಟ್ಟೆ? 10 ರೂಪಾಯಿಗೆ ಎರಡು, 10 ರೂಪಾಯಿಗೆ ಎರಡು.
ಯಾವ್ದಪ್ಪ ಇದು ಮೊಟ್ಟೆ ಮಾರೋ ಹುಡುಗಿ ಬಲು ಬೆಡಗಿ. ಏ ಹುಡುಗಿ, ಎಣ್ಣೆ ಗಿಡಗಿ.
ಏನಲೇ ಏನ್ಲಾ ಹುಡುಗಿ ಗಿಡ್ಗಿ ಅಂತಿದ್ಯಲ್ಲ, ಹೆಂಗೈತೆ ಮೈಗೆ?
ಹೆಂಗೂ ಇಲ್ಲ.
ಅಲ್ಲ, ಹಿಂದಿನ ಜನ್ಮದಲ್ಲಿ ಏನಾದ್ರೂ ಕಪ್ಪೆ ಗಿಪ್ಪೆ ಆಗಿ ಏನಾದ್ರು ಹುಟ್ಟಿದ ವಾಟ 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 ಅಂತ ಬಡ್ಕತ್ತಾ ಇದೆಯಲ್ಲ?
ಹ್ಞೂ ಕಣೆ, ನಾ ಹಿಂದಿನ ಜೊತೆಲಿ ಕಪ್ಪೆಯಾಗೆ ಹುಟ್ಟಿದ್ದೆ, ನೀನೇ ಕಾಗೆ ಆಗಿ ಹುಟ್ಟಿದ್ಯಾ.
ಆ ಆ
ಅಷ್ಟೊತ್ತಿಂದ ಒಳ್ಳೆ ಕಾಕ ಅಂತ ಬಡ್ಕೋತೀಯಲ್ಲ.
ನೋಡಯ್ಯ, ಹಿಂದಿನ ಜನ್ಮದಲ್ಲಿ ಕಾಗೆ ಆಗಿದ್ವೋ ಗೂಬೆ ಆಗಿದ್ವೋ ಯಾರಿಗ್ ಗೊತ್ತು? ಏನೋ ಹೊಟ್ಟೆ ಪಾಡಿಗೆ ಮಾರ್ತಾ ಇದ್ದೀನಿ.
ದುಂಡು ಮುಖದ ಹೆಣ್ ಚಂದ, ಒಡ್ಡಿಗಿರೋ ಹೊಲ ಚಂದ, ಗಿಡ್ಡಿಗಿರೋ ಹೆಂಡ್ತಿ ಚಂದ.
ಈ ಮೂರು ತಿಂದ್ರೆ ಲಡ್ಡು ತಿಂದಂತೆ ಸರ್ವಜ್ಞ ಅಂತ ತ್ರಿಮೂರ್ತಿಗಳು ಹೇಳವ್ರೆ.
ಏನ್ರಿ ಎಣ್ಣೆ ಮಾರೋರೆ?
ಮೊಟ್ಟೆ ಮಾರೋ ಹುಡುಗಿ ಗಿಡ್ಡಾಗಿದ್ರು ಬಹಳ ಮುದ್ದಾಗವಳೆ. ಅಂದಂಗೆ ನಿಂದೆಲ್ಲೈತೆ?
ಏನ?
ಅದೇ ನಿಮ್ ಊರ್ ಎಲ್ಲೈತೆ ಅಂದೆ.
ಓ, ನಮ್ಮೂರು ಇಲ್ಲೇ ಪಕ್ಕದಲ್ಲಿ ಜಬರ್ಗುಂಡಿ ಅಂತ. ನಿಮ್ಮೂರು?
ಅಲ್ಲೇ ಪಕ್ಕದಲ್ಲಿ ಬಚ್ಚಲುಗುಂಡಿ.
ಓ, ನೀವು ಬಚ್ಚಲ್ ಬಚ್ಚವ್ರಾ?
ಏ ಇಲ್ಲ ಕಣೆ, ಅದಿರ್ಲಿ.
ಆ
ನಿನ್ ಹೆಸ್ರೇನೆ ಮೊಟ್ಟೆ ಕೋಳಿ?
ಏನ್ಲಾ ಮಾತಾಡ್ತಾರೆ ಮೊಟ್ಟೆ ಕೋಳಿ ಮೊಟ್ಟೆ ಕೋಳಿ ಅಂತಿದ್ಯಾ?
ನಿಂಗೆಲ್ಲ ಸರಿಯಾಗಿ ಕೇಳಿಸಿಲ್ಲ. ಮೊಟ್ಟೆ ಮಾರೋ ಹುಡುಗಿ ನಿನ್ ಹೆಸ್ರೇನು ಅಂದೆ.
ಹಂಗಂದ?
ಹಾ ಹಾ ಅಯ್ಯಯ್ಯಯ್ಯಯ್ಯ, ಜಾಸ್ತಿ ನುಲಿಬೇಡ ಹೇಳು.
ನನ್ನ ಹೆಸರು ನಂಗೆ ಹೇಳಕ್ ನಾಚಿಕೆ ಆಯ್ತದೆ. ನನ್ನ ಹೆಸರು ರತ್ನ ಅಂತ. ಅದಿರ್ಲಿ, ನಿನ್ನ ಹೆಸ್ರೇನು ಅಂತ ಗೊತ್ತಾಗ್ಲಿಲ್ಲ.
ನನ್ನ ಹೆಸರು ವೀರಭದ್ರ ಅಂತ.
ಹಾ
ನೀನ್ ಬೇಕಿದ್ರೆ ಪ್ರೀತಿಯಿಂದ ವೀರು ಅನ್ನು, ವೀರಣ್ಣ ಅನ್ನು, ವೀರೂಪಾಕ್ಷ ಅನ್ನು.
ಹಾ, ಆಮೇಲೆ ಆಮೇಲೆ ಹಾ,
ಬೇಜಾರಾಯ್ತಾ ವೀರಪ್ಪನ್ ಅಂದ್ಬಿಡು.
ಬೇಜಾರಾದ್ರೆ ಏನನ್ಬೇಕು?
ವೀರಪ್ಪನ್.
ಲೇ, ಆಡ್ತಾರ ಗಡ್ಡ ಬೆಳ್ಕೊಬಿಟ್ಟು ವೀರಪ್ಪನಂತ ಕರಿತಿದ್ಯಲ್ಲ, ವೀರಪ್ಪನಷ್ಟು ಮೀಸೆ ಇಲ್ಲ, ವೀರಪ್ಪನಂತ ಕರಿಬೇಕಂತೆ, ವೀರಪ್ಪನಂತ.
ಅಯ್ಯೋ ಅದಿರ್ಲೇ ಬಿಡು.
ಬಂದ್ಬಿಟ್ಟ. ಹಾ ಹ್ಮ್ ಹಾ ಹ್ಮ್,
ನಿಮ್ಮೂರ್ ಕಡೆ ನಿಮ್ಮ ಅಪ್ಪ ಅಮ್ಮ ಗಂಡ ಮಕ್ಕಳೆಲ್ಲ ಚೆನ್ನಾಗಿದಾರಾ?
ಅವ್ರ ಬಗ್ಗೆ ಕೇಳ್ತಾ ಇದ್ಯಾ?
ಹ್ಞೂ,
ದೇವ್ರು ಹೇಳಿದ್ನಂತೆ ಒಂದ್ 25 ಲಕ್ಷ ಕ್ಯಾಶ್ ರೆಡಿ ಆಗೈತೆ ಬಂದ್ಬಿಡು ಅಂತ. ಅದಕ್ಕೆ ನಮ್ಮ ಅಪ್ಪ ಅಮ್ಮ ಮೇಲ್ಗಡೆ ಕ್ಯಾಶ್ ಇಸ್ಕೊಬರಕ್ ಹೋದ್ರೆ ಇನ್ನೂ ಬಂದೇ ಇಲ್ಲ.
ಅದೇ ಒಂದ
ನೋಡು, ಅಪ್ಪ ಅಮ್ಮ ಸತ್ತಿ ಸ್ವರ್ಗ ಸೇರ್ಕೊಂಡ್ರು, ಇನ್ನು ಮದ್ವೆ ಆಗಿಲ್ಲ, ಇನ್ನ ಮಕ್ಳು ಮರಿ ಎಲ್ಲಿಂದ ಬರ್ಬೇಕು?
ಮದ್ವೆ ಆಗಿಲ್ಲ.
ಇಲ್ಲ.
ಅಯ್ಯೋ ಅದೇನೋ ಹೇಳ್ತಾರಲ್ಲ, ನಂದು ನಿಂದು ಒಂದೇ ಕೇಸು, ಅದೇ ಹಿಂದಿಲ್ಲ ಮುಂದಿಲ್ಲ.
ಹಾ, ಏನ್ಲ ನಿಂದು ನಂದು ಒಂದೇ ಕೇಸು. ಹಾ ಹ್ಮ್,
ಅದೇನೋ ಹೇಳ್ತಾರಲ್ಲ, ಬೋರಪ್ಪಂಗ್ ಏನ್ರಿಲ್ಲ, ಮಾರಮ್ಮಂಗ್ ಗಂಡಿಲ್ಲ, ಹಂಗ್ ನಂಗೆ ಏನ್ರಿಲ್ಲ, ನಿಂಗ್ ಗಂಡಿಲ್ಲ.
ಮಾರವನ್ ಗಂಡಿಲ್ಲ. ಹಾ ಹ್ಮ್ ಹಾ
ಜೋಡಿ ಇಬ್ರು ಜೋಡಿ ಆಗ್ಬಿಟ್ರೆ ಜೋಡಿ ಬಹು ಪಸಂದಾಗಿರ್ತದೆ.
ಆ ಹಂಗಂದಿರಾ?
ಹ್ಮ್, ಅದಿರ್ಲಿ, ನಿನ್ನ ಹತ್ರ ಎರಡು ಮೊಟ್ಟೆ ತಕೋತೀನಿ, ನೀ ಡಬ್ಬಿ ತೆಗಿ, ನಾನು ಊದ್ ಕಳಿಸ್ಕೊಡ್ತೀನಿ.
ಹಾ ಹಾ, ಅಯ್ಯೋ, ನನ್ನವೆರಡು ಬೇಕಾರೆ ನೀನು ಕೊಟ್ಬಿಡ್ತೀನಿ, ಇಟ್ಕೊಂಡು ಹೊಂಟೋಗು.
ಹ್ಮ್,
ಆದ್ರೆ ಡಬ್ಬಿ ಮಾತ್ರ ಕೇಳ್ಬೇಡ. ಮೊಟ್ಟೆ ಬರೋ ಅರ್ಜೆಂಟಲ್ಲಿ ಡಬ್ಬಿನ ಮನೇಲೇ ಬಿಟ್ಬಿಟ್ಟು ಬಂದಿದ್ದೀನಿ.
ಮರ್ತೇ ಹೋಯ್ತಾ?
ಹ್ಮ್,
ಸರಿ, ನಾಳೆ ಸಂಜೆಗೆ ಬಂದ್ಬಿಡು.
ಹಾ, ನಾಳೆ ನಾಳೆ ಸಂಜೆನೆ ಯಾಕೆ ಬಂದು ಉಯಿಸ್ಕೋಬೇಕು ನೀನ್ ಹತ್ರ ಎಣ್ಣೆನಾ?
ಹಾ, ಸಂಜೆಯಿಂದ ಯಾಕೆ ಹೇಳ ಗೊತ್ತಾ?
ಹಾ
ಬೆಳಿಗ್ಗೆ ಎದ್ದು ನಾನು ಕೃಷ್ಣನ ಅಂಗಡಿ ಒಂದು ಟೀಯ ಕುಡ್ಕೊಂಡು ಸೈಕಲ್ಗೆ ಎಣ್ಣೆ ಡಬ್ಬ ಕಟ್ಟಿದ್ರೆ ಹಿಂಗಾಣೆ ಬಿಲ್ಗೋಲಿ, ಉಪಾರ್ ಕೊಪ್ಲು, ಮೊಡ್ಚಾಕ್ನಳ್ಳಿ, ಗಾಂದಾಳು, ಚೆಂದ್ಗಾಲು, ಕುರಿ ಕೊಪ್ಲು, ಇನ್ನ ಮೂರು ಬರೋದಕ್ಕೆ ಸಂಜೆ ಆಗೋಯ್ತದೆ.
ಹಾ ಹಾ ಹ್ಮ್ ಹ್ಮ್, ಲೋ, ದೊಡ್ಡ ಸಿಟಿನೇ ಬಿಟ್ಬಿಟ್ಲಲ್ಲ ಮಂಡ್ಯ ಅಂತ.
ಅಯ್ಯೋ ಮಂಡ್ಯಕ್ಕೆ ಹೋಗುದಿಲ್ಲ, ಅಲ್ಲಿ ತಕದಿಲ್ಲ, ಎಣ್ಣೆ ತಕದಿಲ್ಲ ಅಲ್ಲಿ.
ಹೋಗತ್ತಿಲ್ವಾ? ತಗೋಣ.
ಎಲ್ಲ ಪ್ಯಾಕೆಟ್.
ಅಲ್ಲಲ್ಲೇ ರೋಡ್ ರೋಡಲ್ಲೇ ಅವೇ, ಇನ್ನೇ ಸಿಕ್ಕವು ನಿನಗೆ ಎಣ್ಣೆಯ.
ಅದಕ್ಕೆ ಸಂಜೆ ಹೊತ್ತು ಫ್ರೆಶ್ ಆಗಿರ್ತೀನಿ, ಇದಕ್ಕೆ ಕಳಿಸ್ಬಿಡ್ತೀನಿ, ಬಂದ್ಬಿಡು.
ಹಾ ಹಾ, ಹಂಗಂದಿಯಾ?
ಹಾ
ನೀನ್ ಹೇಳ್ದಂಗೆನೆ ಸಂಜೆನೆ ಬಂದು ಡಬ್ಬಿಗೆ ಎಣ್ಣೆ ಉಯಿಸ್ಕೊಂಡು ಹೋಯ್ತೀನಿ ಬಿಡು.
ಹಾ ಸರಿ.
ಹಾ ಹಾ, ಹ್ಮ್, ಹೌದೌದೌದು
ರತ್ನ, ತ್ರಿಮೂರ್ತಿಗಳು ಸೋತ್ರು ಅನುಷೇಳ ಪ್ರತಿವತ ಧರ್ಮಕ್ಕೆ, ಋಷಿಮುನಿಗಳು ಸೋತ್ರು ಅಧಿಪತಿಯ ಧರ್ಮಕ್ಕೆ.
ಹೌದೌದು.
ಈ ಎಣ್ಣೆ ಮಾರೋ ವೀರಭದ್ರ ಸೋತ ಈ ಮೊಟ್ಟೆ ಮಾರೋ ಹೆಣ್ಗೆ.
ಲವ್, ಅಳ್ಳಾಡ್ತಾ ಇರೋದನ್ನ ಕಿತ್ತಾಕ್ಬಿಡ್ತೀನಿ ಮಗ್ನೆ ಮೈಕ್ನ.
ಆಯ್ತಾ?
ಹಾ, ಅಲ್ಲ, ಸುತ್ತಿ ಬಳಸಿ ಸುತ್ತಿ ಬಳಸಿ ಬರೀ ಮೊಟ್ಟೆ ಕೋಳಿ ಹತ್ರನೇ ಬರ್ತಾಯಿದಿಲ್ಲ. ನೀನಂತೂ ಮನುಷ್ಯನ ಜಾತಿಗಂತೂ ಹುಟ್ಟಿಲ್ಲ, ಕೋಳಿ ಜಾತಿಗೆ ಹುಟ್ಟಿರ್ಬೇಕು.
ಹ್ಞೂ ಕಣೇ, ನಾನು ಕೋಳಿ ಜಾತಿಗೆ ಹುಟ್ಟಿರೋದು.
ಹಾ, ಕೋಳಿ ಜಾತಿಗ ಮತ್ತೆ ಕೋಳಿ ತರನೇ ಇಲ್ಲ ನೀನು.
ಬೈಲಿ ಒಂದ್ ಕೆಲ್ಸ ಆಯ್ತು ಹೇಳ್ತೀನಿ.
ಹಾ, ಏನು
ನಮ್ಮವ್ವ ಅಡಿಬೇಕಾದ್ರೆ ನನ್ನ ಅಡಿಬೇಕಾದ್ರೆ
ಏನ್ ನಡಿಬೇಕಾದಾಗ? ನಿನ್ನ ನಡಿಬೇಕಾದಾಗ್ಲ ಎಲ್ಲ ನಿಮ್ಮವ್ವ ಕೋಳಿನೇ ಅಡಿತಾ ಇದ್ಲೇನೋ ಅನ್ಕೊಂಡೆ.
ಇಲ್ಲ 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 ಇಲ್ಲ, ನನ್ನ ಅಡಿಬೇಕಾದ್ರೆ ಅಜಾರದಲ್ಲಿ ಮಂಗ್ಸಿದ್ರಂತೆ.
ಹಾ, ಅಜರ, ಹಾ ಅಜರ.
ಅಜಾರ, ಹಾ ಅಜಾರದ ಮಂಗ್ಸಿದ್ರಂತೆ.
ಹ್ಮ್ ಹ್ಮ್
ಒಂದ್ ಕಡೆ ನನಗ್ ಜನನ, ಇನ್ನೊಂದ್ ಕಡೆ ಕೋಳಿ ಜನನ.
ಹ್ಮ್ ಹ್ಮ್
ನಾ ಇನ್ನೂ ಹುಟ್ಟಿ ಅಮ್ಮ ಅಂದಿರ್ಲಿಲ್ಲ.
ಅಮ್ಮ ಅಂದಿರ್ಲಿಲ್ಲ.
ಹಾಳಾದ್ ಮುಂಡೆ ಉಟ್ಬಿಟ್ಟು ಕೊಕ್ಕೋ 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 ಅಂದ್ಬಿಟ್ಟ ಕಣೆ. ಆಗಿಂದು ನನ್ಗೂ ಹಂಗೇ ಬಂದ್ಬಿಡ್ತು.
ಹಂಗಂದ್ಯಾ? ಅಯ್ಯೋ ನನ್ ರಾಜ, ನನ್ ವೀರು.
ಅದಿರ್ಲಿ ರತ್ನ, ರತ್ನ, ನಾನು ನಿನ್ ಪ್ರೀತಿ ಮಾಡ್ಬೇಕು ಅನ್ಕೊಂಡಿದ್ದೀನಿ.
ಆ ಏನು ಏನಿನು ನೀನು? ಅಯ್ಯೋ ನನ್ ರಾಜ,
ಅಯ್ಯೋ
ಅಯ್ಯೋ ನನ್ ವೀರು, ಅಯ್ಯೋ ನನ್ ವೀರಪ್ಪನ್.
ಅಯ್ಯಯ್ಯೋ ಅಯ್ಯಯ್ಯಪ್ಪೋ,
ನೋಡು, ನನಗೂ ಗಂಡಿಲ್ಲ, ನಿನಗೂ ಹೆಣ್ಣಿಲ್ಲ, ಇಬ್ರು ಹೆಂಗಿದ್ರು ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಿರೋರು.
ಮಾಡ್ತೀನಿ
ನನಗೂ ಮದ್ವೆ ಇಲ್ಲ, ನಿನಗೂ ಮದ್ವೆ ಇಲ್ಲ.
ಇಲ್ಲ.
ಹೇಗಿದೆ ಇಬ್ರು ವ್ಯಾಪಾರ ಮಾಡ್ಕೊಂಡು ಮದ್ವೆ ಮಾಡ್ಕೊಂಡು ಸಂಸಾರ ಮಾಡ್ಕೊಳ್ಳೋಣ ಬಿಡು.
ವರೆ ವಾ ರತ್ನ, ಕೊನೆಗೂ ನನ್ನ ಪ್ರೀತಿಯ ಒಪ್ತಲ್ಲ, ಕೊಡು ಕೈನ.
ಹ್ಮ್, ಏನಕ್ಕೆ
ಇಬ್ಬರು ಪ್ರಣಯ ಪಕ್ಷಿಗಳಾಗಿ ಪ್ರೇಮ ಲೋಕಕ್ಕೆ ಆರೋಣ.
ಲೋ, ನಾವಿಬ್ರು ಪ್ರಳಯ ಆಗ್ಬೋದು, ಪಕ್ಷಿ ಎಲ್ಲಿಂದ ತರನ?
ಏ ಆರ್ಮ ಬಾ, ಹೆಂಗೋ ಬಂದು.
ಹಂಗಂದ್ಯಾ?
ಹಾ.